ಕ್ರಿಕೆಟ್ ಮ್ಯಾಚಿಗಾಗಿ ಕೊಟ್ಟಿದ್ದ ರಜಾ ಮುಗಿದಿದ್ದರಿಂದ ಕಾಲೇಜಿನಲ್ಲಿ ತರಗತಿಗಳು ಮತ್ತೆ ಆರಂಭವಾಗಿತ್ತು. ಒಂದು ತಿಂಗಳ ರಜೆಯ ನಂತರ ಹಿಂತಿರುಗಿ ಬಂದಿದ್ದ ಇಂಗ್ಲಿಷ್ ಅಧ್ಯಾಪಕರು ಬಿರುಸಿನಿಂದ ಪಾಠ ಹೇಳ್ಕೊಡ್ತಾ ಇದ್ರು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆಸಕ್ತಿಯಿಂದ ಪಾಠ ಕೇಳ್ತಾ ಇದ್ರು. ಇದ್ದಕ್ಕಿದ್ದಂತೆ ಒಳಗೆ ನುಗ್ಗಿದ ಯೂನಿಯನ್ ಲೀಡರ್, ಇವತ್ತು ಸ್ಟ್ರೈಕ್ ಮಾಡ್ತಾ ಇದ್ದೀವಿ, ಎಲ್ಲರೂ ಆಚೆ ಬನ್ನಿ ಎಂದು ಆಜ್ಞೆ ಮಾಡಿ ಮುಂದಿನ ತರಗತಿಗಳಿಗೆ ಹೇಳಲು ಹೊರಟು ಹೋದ. ಪಾಠ ಹೇಳ್ಕೊಡ್ತಾ ಇದ್ದ ಅಧ್ಯಾಪಕರು ಯಾಕೆ ಏನು ಎಂದು ವಿಚಾರಿಸುವುದರ ಒಳಗೆ ವಿದ್ಯಾರ್ಥಿಗಳೆಲ್ಲರೂ ಹೊರಗೆ ಹೋಗಿಯಾಗಿತ್ತು. ಹೀಗೆ ಆಚೆ ಬಂದ ಸುರೇಶ್ ಕಳವಳದಿಂದ ಅವನ ಆಪ್ತ ಮಿತ್ರ ಶೇಖರ್ಗೆ ಹೇಳಿದ, ಏನೋ ಶೇಖರ್, ಯಾವಾಗಲೂ ಸ್ಟ್ರೈಕ್ ಬಂದು ಅಂತ ಕಾಲೇಜ್ ನಡೆದಿದ್ರೆ ನಾವು ಯಾವಾಗ ಪದವೀಧರರಾಗೋದು, ಯಾವಾಗ ಕೆಲಸಕ್ಕೆ ಸೇರ್ಕೊಳ್ಳೋದು, ಯಾವಾಗ ನಮ್ಮ ಅಪ್ಪ ಅಮ್ಮನ ಸಾಕೋದು? ಶೇಖರ್ ನಗುತ್ತಾ, ಎಲ್ಲ ಹುಡುಗರ ಗತಿನೂ ಇದೇ ಆಗಿರುವಾಗ ನಾವಿಬ್ರೇನು ಸ್ಪೆಷಲು, ನಾವು ಕೆಲಸಕ್ಕೆ ಸೇರುವ ಹೊತ್ತಿಗೆ ರಿಟೈರ್ ಆಗುವ ವಯಸ್ಸಾಗಿರುತ್ತೆ, ಪೆನ್ಷನ್ ತಗೊಂಡು ಮನೆಯಲ್ಲಿ ಹಾಯಾಗಿರೋಣ. ಅದು ಬಿಡೋ, ಈಗ ಹೇಗೂ ಸಮಯ ಇದೆ, ಯಾವುದಾದ್ರೂ ಸಿನಿಮಾಗೆ ಹೋಗೋಣವಾ? ನಿನ್ನ ಹತ್ರ ಎಷ್ಟು ದುಡ್ಡಿದೆ ನೋಡು, ನನ್ನ ಹತ್ರ ಐವತ್ತು ರೂಪಾಯಿ ಇದೆ ಎನ್ನುತ್ತಾ ಜೋಬಿನಿಂದ ದುಡ್ಡನ್ನು ತೆಗೆದ. ನನ್ನ ಹತ್ರ ಹತ್ತು ರೂಪಾಯಿ ಇದೆ ಅಷ್ಟೇ, ಇದ್ದ ದುಡ್ಡೆಲ್ಲ ನಮ್ಮಮ್ಮನಿಗೆ ಔಷಧಿ ತರೋಕೆ ಖರ್ಚಾಯಿತು. ಈಗ ಸಿನಿಮಾಗೆ ಹೋಗಿದ್ದೀವಿ ಅಂತ ನಮ್ಮಪ್ಪನಿಗೇನಾದ್ರೂ ಗೊತ್ತಾದ್ರೆ ಚರ್ಮ ಸುಲಿದು ಬಿಡ್ತಾರೆ ಅಷ್ಟೇ. ನಿಮ್ಮಪ್ಪ ಏನು ಶ್ರೀಮಂತ ಅಂತ ತಿಳ್ಕೊಂಡ್ಯಾ, ಖರ್ಚು ಮಾಡೋಕೆ ದುಡ್ಡೆಲ್ಲಿದೆ ಅಂತ ಲೆಕ್ಚರ್ ಬೇರೆ ಆರಂಭಿಸ್ಬಿಡ್ತಾರೆ. ಸಿನಿಮಾ ಏನು ಬೇಡಪ್ಪ ಅಂತ ಹೇಳಿದ ಸುರೇಶ್ ಬೀದಿಯಲ್ಲಿ ಬಿದ್ದಿದ್ದ ಕಲ್ಲುಗಳನ್ನು ಒದೆಯುತ್ತಾ ಮುಂದೆ ನಡೆದ. ಹಾಗೊಂದು ಸಾರಿ ಒದ್ದಾಗ ಕಾಲಿಗೇನೋ ಮೆತ್ತಗೆ ತಗುಲಿದಂತಾಯಿತು. ಏನೆಂದು ನೋಡಿದಾಗ ಅದು ಯಾವುದೋ ಒಂದು ಹಣದ ಪರ್ಸ್. ಕೆಳಗೆ ಬಿದ್ದಿದ್ದ ಆ ಪರ್ಸನ್ನು ಶೇಖರ್ ಓಡಿ ಹೋಗಿ ಎತ್ತಿಕೊಂಡ. ಪರ್ಸು ತುಂಬಾ ಭಾರವಾಗಿದ್ಯಲ್ಲೋ, ತುಂಬಾ ದುಡ್ಡಿರುವ ಹಾಗಿದೆ. ಸುರೇಶ್, ಲಕ್ಕಂದ್ರೆ ಲಕ್ಕಮ್ಮ ನಿಂದು, ಜಾಕ್ಪಾಟ್ ಹೊಡೆದಿದ್ದೀಯಾ ಎನ್ನುತ್ತಾ ಪರ್ಸನ್ನು ತೆಗೆದು ನೋಡಿದ. ಲೋ, ಇವನ್ಯಾರೋ ಜುಗ್ಗ ಕಣೋ, ಹತ್ತು ರೂಪಾಯಿದು ಎರಡೇ ಎರಡು ನೋಟಿದೆ, ಬಾಕಿದ್ದೆಲ್ಲ ಬರೀ ಚಿತ್ರ, ಅದಕ್ಕೆ ಭಾರ. ಪರ್ಸ್ ಕಳ್ಕೊಳ್ಳೋನು ಅಟ್ಲೀಸ್ಟ್ ನೂರು ರೂಪಾಯಿಯಾದರೂ ಇಟ್ಟು ಬಿಟ್ಟು ಕಳ್ಕೋಬಾರ್ದೆ. ಸರಿ, ಸಿಕ್ಕಷ್ಟೇ ಲಾಭ, ನಡೆ ಪಿಕ್ಚರ್ಗೆ ಹೋಗೋಣ ಎಂದ ಶೇಖರ್. ಅದು ಯಾರದ್ದೋ ಏನೋ, ನಮ್ಗ್ಯಾಕೋ ಕಂಡೋರ ದುಡ್ಡು, ಹಿಂತಿರುಗಿ ಕೊಟ್ಟು ಬಿಡೋಣ, ಎಡ್ರೆಸ್ ಇದೆಯೇನೋ ನೋಡು ಎಂದ ಸುರೇಶ್. ಶೇಖರ್ ಪರ್ಸ್ನಲ್ಲಿ ಎಡ್ರೆಸ್ಗಾಗಿ ಹುಡುಕಿದ. ಮಹಾರಾಯ, ಬೇರೇನೂ ಇಟ್ಟಿಲ್ಲ ಕಣೋ, ಇರು ಇರು, ಇಲ್ಲೊಂದು ಕವರ್ ಇದೆ, ಅದರಲ್ಲಿ ಕಾಗದ ಇರುವ ಹಾಗಿದೆ ಎನ್ನುತ್ತಾ ಕವರನ್ನು ತೆಗೆದು ಅದರಲ್ಲಿದ್ದ ಕಾಗದವನ್ನು ಹೊರಗೆ ಎಳೆದ. ಹಳೆಯದಾಗಿ ಹಳದಿ ಬಣ್ಣಕ್ಕೆ ತಿರುಗಿದ್ದ ಕಾಗದವನ್ನು ನೋಡಿ ಸುರೇಶ್ ಹೇಳಿದ, ಏನೋ ಇದು ಓಲೆಗರಿ ಹಾಗೆ ಹಳೆಯದಾಗಿದ್ಯಲ್ಲೋ, ಮುಟ್ಟಿದ್ರೆ ಹರಿದು ಹೋಗೋ ಹಾಗಿದ್ಯಲ್ಲೋ ಎನ್ನುತ್ತಾ ಕಾಗದದ ಮೇಲೆ ಕಣ್ಣನ್ನು ಹಾಯಿಸಿದ. ಅದರಲ್ಲಿ ಬರೆದಿದ್ದನ್ನು ನೋಡಿ, ಇದು ಯಾವುದೋ ಲವ್ ಲೆಟರ್ ಇದ್ದಾಗಿದೆ, ಓದೋದು ಬೇಡ ಕಣೋ, ಪಾಪ ಪರ್ಸನಲ್ ಎಂದ ಸುರೇಶ್. ಅವನ ಮಾತಿಗೆ ಶೇಖರ್ ನಿರ್ಲಕ್ಷ್ಯೆಯಾಗಿ ಹೇಳಿದ, ಏ ಸುರೇಶ್, ಪಬ್ಲಿಕ್ ರಸ್ತೆಯಲ್ಲಿ ಬಿದ್ದಿರೋದು ಪರ್ಸನಲ್ ಹೇಗಾಗುತ್ತೋ, ಯಾರ ಕೈಗೆ ಸಿಗುತ್ತೋ ಅವರದ್ದೇ ಅದು ಸ್ವಂತ, ಧೈರ್ಯವಾಗಿ ಓದು. ಪ್ರೇಮ ಪತ್ರ ಅಂದ್ರೆ ಸ್ವಾರಸ್ಯವಾಗಿರುತ್ತೆ ಕಣೋ, ನಮ್ಗಂತೂ ಯಾರೂ ಪ್ರೇಮ ಪತ್ರ ಬರೆಯೋರಿಲ್ಲ, ಬೇರೆಯವರದ್ದಾದ್ರೂ ಬೇಗ ಓದು ಎಂದ. ಓದೋಣ. ಹಳೆಯದಾಗಿದ್ರಿಂದ ಮಡಿಕೆಗಳಲ್ಲಿ ಹರಿದು ಹೋಗದಂತೆ ಜೋಪಾನವಾಗಿ ಕಾಗದವನ್ನು ಕೈಯಲ್ಲಿ ಹಿಡಿದು ಸುರೇಶ್ ಓದಲು ಆರಂಭಿಸಿದ. ನನ್ನ ಪ್ರೀತಿಯ ಗೋಪಾಲ್, ನಾನು ನಿನಗೆ ಎಷ್ಟೋ ಪ್ರೇಮ ಪತ್ರಗಳನ್ನು ಬರೆದಿದ್ದೀನಿ, ಆದರೆ ಈಗ ಬರೆಯುತ್ತಿರುವುದು ಕಡೆಯ ಕಾಗದ. ನಿನಗೆ ಕಾಗದ ಬರೆಯದಂತೆ, ನಿನ್ನನ್ನು ನೋಡದಂತೆ ನನ್ನನ್ನು ಮನೆಯಲ್ಲಿ ಕೂಡಿ ಹಾಕಿ ಬಲವಾದ ಕಾವಲು ಹಾಕುವ ಯತ್ನ ಮಾಡುತ್ತಿದ್ದಾರೆ. ಆದರೆ ನಿನ್ನನ್ನು ಮತ್ತೆ ನೋಡಲು ಸಾಧ್ಯವೇ ಇಲ್ಲ. ಗೋಪಾಲ್, ನನ್ನ ಪ್ರೀತಿಯ ಗೋಪಾಲ್, ನಾಳೆ ನಿನ್ನ ಹುಟ್ಟಿದ ಹಬ್ಬ. ನಿನಗೆ ಕಾಣಿಕೆಯಾಗಿ ಕೊಡಲು ನನ್ನ ಹತ್ರ ಈಗ ಇರುವುದು ನನ್ನ ಹೃದಯ ಒಂದೇ. ನೀನೇ ತುಂಬಿರುವ ಈ ಹೃದಯವನ್ನು ನಿನಗೇ ಅರ್ಪಿಸುತ್ತೇನೆ. ಕಣ್ಣೀರು ಹರಿಯುತ್ತಿರುವುದರಿಂದ ಮುಂದೆ ಬರೆಯಲಾಗುತ್ತಿಲ್ಲ. ಹಣೆಯಲ್ಲಿ ಬರೆದಿದ್ದರೆ ಎಂದಾದರೂ ಸಂಧಿಸೋಣ, ಆ ಆಸೆಯಲ್ಲೇ ಕಾಲ ಕಳೆಯುತ್ತೇನೆ. ನಿನಗಾಗಿಯೇ ಕಾದಿರುವೆ, ನಿನಗಾಗಿಯೇ ಕಾದಿರುವೆ, ನಿನಗಾಗಿಯೇ ಎಂದೆಂದಿಗೂ ಕಾಯುವ ನಿನ್ನವಳೆಯಾದ ಹೇಮ. ಕಾಗದವನ್ನು ಓದಿದ ಸುರೇಶ್ ಕಣ್ಣೊರೆಸಿಕೊಂಡ. ಅದನ್ನು ಕಂಡ ಶೇಖರ್ ಎಂದ, ಯಾಕೋ ಇಷ್ಟು ಸೆಂಟಿಮೆಂಟಲ್ ಆಗೋದಿ, ಅಳ್ಬೇಡ ಕಣೋ, ತುಂಬಾ ಟಚಿಂಗ್ ಆಗಿದೆ ಕಣೋ, ಪಾಪ ಎಷ್ಟು ದುಃಖದಿಂದ ಬರೆದಿದ್ದಾರೆ. ಹೇಗಾದರೂ ಇವರಿಬ್ಬರನ್ನು ಸೇರಿಸಬೇಕು. ಗೋಪಾಲ್ನ ಅಡ್ರೆಸ್ ಇದೇನೋ ನೋಡು, ಅವನನ್ನು ಮೊದಲು ಹುಡ್ಕೋಣ ಎಂದು ಮುಂದೆ ಓದಲಾಗದಂತೆ ಕಣ್ಣೀರು ತುಂಬಿದ್ದ ಸುರೇಶ್ ಶೇಖರ್ನ ಕೈಗೆ ಕವರಿನ ಜೊತೆಗೆ ಕಾಗದವನ್ನು ಕೊಟ್ಟ. ಕವರನ್ನು ಕೈಯಲ್ಲಿ ಹಿಡಿದು ನೋಡಿದ ಶೇಖರ್, ಅಯ್ಯೋ, ಕವರ್ ಮೇಲೆ ಅಡ್ರೆಸ್ಸೇ ಇಲ್ವಲ್ಲೋ, ಈ ಗೋಪಾಲ ಒಳ್ಳೆ ಅಳುಬುರುಕ ಇರಬೇಕು, ಕಣ್ಣೀರಿನಿಂದ ಅಡ್ರೆಸ್ಸನ್ನೇ ಮಾಸುವ ಹಾಗೆ ಮಾಡಿ ಹಾಕಿದ್ದಾನೆ ಎಂದ. ಅವನ ಅಡ್ರೆಸ್ ಇಲ್ಲದಿದ್ರೆ ಏನಂತೆ, ಹೇಮಾನ ಕಾಗದದ ಮೂಲೆಯಲ್ಲಿ ಅವಳ ಅಡ್ರೆಸ್ ಇದೆಯಲ್ಲ, ಅವಳನ್ನೇ ಹೋಗಿ ನೋಡಿ ಧೈರ್ಯ ಹೇಳೋಣ ಸಲಹೆ ನೀಡಿದ ಸುರೇಶ್. ಹ್ಞೂ ಸರಿ ಸರಿ, ಮೊದಲೇ ಅವಳನ್ನು ಕಟ್ಟಿಹಾಕಿ ಕಾವಲಿನಲ್ಲಿ ಇಟ್ಟಿದ್ದಾರಂತ ಬರ್ದಿದ್ದಾಳೆ, ನಿನ್ನ ಮಾತನ್ನು ಕೇಳಿಕೊಂಡು ಅಲ್ಲಿಗೆ ಹೋದ್ರೆ ಒದ್ದು ಕಳಿಸ್ತಾರೆ ಅಷ್ಟೇ ಎಂದ ಶೇಖರ್. ಸುರೇಶ್ ಸ್ವಲ್ಪ ಯೋಚಿಸಿ, ಹಾ ಒಂದು ಐಡಿಯಾ, ಅಲ್ಲಿ ಕಾಲೇಜ್ ಹುಡುಗಿಯರು ಹೋಗ್ತಿದ್ದಾರಲ್ಲ, ಏನು ಅವರ ಹತ್ರನೇ ಒದೆ ತಿನ್ನೋಣ ಅಂತೀಯ ಎಂದ ಶೇಖರ್. ಅಯ್ಯೋ ಹೇಳುವುದನ್ನು ಕೇಳು, ಅವರ ಜೊತೆ ಹೇಮಾನು ಕಾಲೇಜ್ಗೆ ಹೋಗ್ತಿರ್ತಾಳೆ. ಅವನ ಮಾತು ಅರ್ಥವಾಗದೆ ಕಾವಲ್ನಲ್ಲಿ ಇಟ್ಟಿದ್ದಾರೆ ಅಂದ್ಯಲ್ಲೋ ಎಂದ ಶೇಖರ್.
ಪರೀಕ್ಷೆ ಸಮಯ ಕಣೋ, ಕಾಲೇಜ್ಗೆ ಹೋಗೋಕೆ ಅಲೋ ಮಾಡಿರ್ತಾರೆ. ಹುಡುಗಿರ ಗುಂಪಿನ ಹತ್ರ ಹೋಗಿ ಹೇಮಾ ಅಂತ ಕೂಗೋಣ. ಹೇಮಾ ಆ ಗುಂಪಿನಲ್ಲಿದ್ರೆ ತಿರುಗಿ ನೋಡ್ತಾಳೆ. ಅವಳನ್ನು ಕರೆದು ಕಾಗದ ತೋರಿಸಿ ಗೋಪಾಲ್ನ ಮದುವೆ ಆಗೋಕೆ ಹೆಲ್ಪ್ ಮಾಡ್ತೀವಿ ಅಂದ್ರೆ ಕೋಆಪರೇಟ್ ಮಾಡೇ ಮಾಡ್ತಾಳೆ, ಏನಂತೀಯ ಸಲಹೆ ಕೊಟ್ಟ ಸುರೇಶ್. ಗುಡ್ ಐಡಿಯಾ ಕಣೋ, ಈಗಲೇ ಪ್ರಾರಂಭಿಸೋಣ. ಅಲ್ಲಿ ಹೋಗ್ತಿರುವ ಹುಡುಗಿಯರ ಗ್ಯಾಂಗ್ ಹತ್ರನೇ ಶುರು ಮಾಡು, ಹೋಗು ಎಂದ ಶೇಖರ್. ಸ್ವಲ್ಪ ದೂರದಲ್ಲಿ ನಡೆದುಕೊಂಡು ಹೋಗ್ತಾ ಇದ್ದ ಹುಡುಗಿಯರ ಹತ್ರ ಹೋಗಿ ಸುರೇಶ್ ಹೇಮಾ ಎಂದು ಕೂಗಿದ. ಅಲ್ಲಿದ್ದ ಹುಡುಗಿಯರು ಯಾರೋ ಪೋಲಿ ಹುಡುಗ ಟೀಸಿಂಗ್ ಮಾಡ್ತಾ ಇದ್ದಾನೆ ಅಂತ ಎಲ್ಲರೂ ಸೇರಿ ಅವನನ್ನು ಹೊಡೆಯೋಕೆ ಬಂದ್ರು. ಸುರೇಶ್ ಭಯದಿಂದ ಮೇಲುಸಿರು ಬಿಡುತ್ತಾ ಓಡಿ ಬಂದು ಶೇಖರ್ನನ್ನು ಹಿಡಿದುಕೊಂಡ. ಯಾಕೋ ಹೀಗೆ ನಡುಗ್ತಾ ಇದ್ಯಾ ಕೇಳಿದ ಶೇಖರ್. ಬೆಳಗಾಗೆದ್ದು ಯಾರ ಮುಖ ನೋಡಿದ್ನೋ ಏನೋ, ಚಪ್ಪಲಿ ಏಟು ಬೀಳುದ್ರಲ್ಲಿತ್ತು ಕಣೋ. ಸದ್ಯ ತಪ್ಪಿಸ್ಕೊಂಡೆ. ಎಲ್ಲದಕ್ಕೂ ಕಾರಣ ಈ ಹಾಳು ಪರ್ಸು, ಈ ಕಾಗದ. ಎಸೆದು ಬಿಡೋಣ ಇದನ್ನ ಎಂದು ಸುರೇಶ್ ಎಸೆಯಲು ಹೋದ. ಅದನ್ನ ಎಸಿಬೇಡ್ವೋ, ಪಾಪ ಆ ಗೋಪಾಲ್ ಎಷ್ಟು ಪ್ರೀತಿಯಿಂದ ಈ ಕಾಗದ ಇಟ್ಕೊಂಡಿದ್ದಾನೆ. ನಾವು ಹೆಲ್ಪ್ ಮಾಡದಿದ್ರೆ ಇವರು ಭಗ್ನ ಪ್ರೇಮಿಗಳಾಗಿ ಬಿಡ್ತಾರೆ. ನಿನಗೆ ಇಷ್ಟ ಇಲ್ದಿದ್ರೆ ಬಿಡು ಸುರೇಶ್, ನಾನ್ ಪ್ರಯತ್ನ ಮಾಡ್ತೀನಿ, ಅದನ್ನ ಇಲ್ಲಿ ಕೊಡು ಎನ್ನುತ್ತಾ ಕಾಗದವನ್ನು ಪರ್ಸನ್ನು ಕೈಗೆ ತೆಗೆದುಕೊಂಡು ಮತ್ತೊಂದು ಬಾರಿ ಅಡ್ರೆಸ್ಸನ್ನು ನೋಡಿದ. ಏ, ಈ ಕಾಗದದ ತಾರೀಕನ್ನು ನೋಡಿದ್ಯೇನೋ ಆಶ್ಚರ್ಯದಿಂದ ಕೇಳಿದ ಶೇಖರ್. ಯಾಕೋ? ಈ ಕಾಗದ ಮೂವತ್ತು ವರ್ಷದ ಕೆಳಗಿಂದು, ಅಂದ್ರೆ ಫೆಬ್ರವರಿ ಎರಡು ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ಬರೆದಿದ್ದು ಶೇಖರ್ ಹೇಳಿದ. Then it is a trash, ಅದನ್ನು ತಿಪ್ಪೆಗೆ ಎಸಿ ಎಂದ ಆಸಕ್ತಿಯನ್ನು ಕಳೆದುಕೊಂಡ ಸುರೇಶ್. ನಮಗಿದು ಟ್ರ್ಯಾಶ್ ಆಗಿರಬಹುದು, ಆದರೆ ಮೂವತ್ತು ವರ್ಷದಿಂದ ಇದನ್ನ ಜೋಪಾನವಾಗಿ ಇಟ್ಕೊಂಡಿದ್ದಾನೆ ಅಂದ್ರೆ ಅವನಿಗೆ ಇದು ಎಷ್ಟು ವ್ಯಾಲ್ಯೂಬಲ್ ನೋಡು. ಹೇಗಾದ್ರೂ ಮಾಡಿ ಈ ಪರ್ಸನ್ನ ಅವನಿಗೆ ಹಿಂತಿರುಗಿ ಕೊಡೋಣ. ಸರಿ, ಇಷ್ಟು ವರ್ಷದ ಮೇಲೆ ಆ ಗೋಪಾಲ್ನ ಎಲ್ಲಿ ಅಂತ ಹುಡ್ಕೋದು ತಲೆ ಕೆರೆದುಕೊಂಡ ಸುರೇಶ್. ಇದರಲ್ಲಿ ಹೇಮಾಳ ಅಡ್ರೆಸ್ ಇದೆಯಲ್ಲ, ಅದನ್ನೇ ಸ್ಟಾರ್ಟಿಂಗ್ ಪಾಯಿಂಟ್ ಆಗಿ ಇಟ್ಕೊಂಡು ಪ್ರಾರಂಭಿಸೋಣ, ಏನಂತೀಯ ಎಂದ ಶೇಖರ್. ಹಿಂದೆ ಮುಂದೆ ನೋಡದೆ ನೆಟ್ಟಗೆ ಅವರ ಮನೆಗೆ ಹೋಗಿ ಒದೆಸ್ಕೊಂಡು ಬರುವುದಕ್ಕಿಂತ ಮೊದಲು ಅವರ ಮನೆಗೆ ಟೆಲಿಫೋನ್ ಯಾಕೆ ಮಾಡಬಾರ್ದು? ಈ ಕಾಗದದಲ್ಲಿ ಟೆಲಿಫೋನ್ ನಂಬರ್ ಇದೆಯಲ್ಲ ಎಂದ ಸುರೇಶ್. ಇಷ್ಟು ವರ್ಷ ಆಗಿದೆ, ಕನೆಕ್ಷನ್ ಇದೆಯೋ ಇಲ್ವೋ ಅನುಮಾನ ವ್ಯಕ್ತಪಡಿಸಿದ ಶೇಖರ್. ಪ್ರಯತ್ನ ಮಾಡೋದ್ರಲ್ಲಿ ಏನ್ ನಷ್ಟ, ನಡಿ ಪಬ್ಲಿಕ್ ಬೂತ್ ಯಾವುದಾದ್ರೂ ಹತ್ರ ಇದ್ರೆ ಫೋನ್ ಮಾಡೋಣ ಎಂದ ಸುರೇಶ್. ಇಬ್ರು ಪಬ್ಲಿಕ್ ಟೆಲಿಫೋನ್ ಬೂತ್ ಹುಡುಕಿಕೊಂಡು ಹೊರಟರು. ಸ್ವಲ್ಪ ದೂರದಲ್ಲಿ ಒಂದು ಟೆಲಿಫೋನ್ ಬೂತ್ ಇತ್ತು. ಕಾಗದದಲ್ಲಿದ್ದ ನಂಬರ್ಗೆ ಸುರೇಶ್ ಫೋನ್ ಮಾಡಿದ. ಹಲೋ, ಏನು ಹುಚ್ಚಾಸ್ಪತ್ರೆನಾ? ಸರಿ, ರಾಂಗ್ ನಂಬರ್ ಎನ್ನುತ್ತಾ ಕನೆಕ್ಷನ್ ಕಟ್ ಮಾಡಿ ಮತ್ತೊಮ್ಮೆ ಡಯಲ್ ಮಾಡಿದ ಸುರೇಶ್. ಅಯ್ಯಯ್ಯೋ ಎನ್ನುತ್ತಾ ತಲೆ ಚಚ್ಚಿಕೊಳ್ಳುತ್ತಾ ಫೋನ್ ಕಟ್ ಮಾಡಿದ. ಶೇಖರ್ ಗಾಬರಿಯಿಂದ ಯಾಕೋ ಏನಾಯ್ತು ಎಂದು ಕೇಳಿದ.
ಯಾವನೋ ಮುದುಕಪ್ಪ ಮಾತಾಡ್ದ ಕಣೋ, ಅವನ ಮೊಮ್ಮಗಳಿಗೆ ಯಾವನೋ ಫೋನ್ ಮಾಡಿ ಕೆಟ್ಟ ಕೆಟ್ಟದಾಗಿ ಮಾತನಾಡ್ತಾನಂತೆ. ಆ ಖಾರವನ್ನೆಲ್ಲ ನನ್ನ ಮೇಲೆ ತೀರಿಸಿಕೊಂಡ ಪುಣ್ಯಾತ್ಮ. ನೋಡು, ಇದೇ ಕೊನೆ ಸಲ, ಸಿಕ್ಕಿಲ್ಲ ಅಂದ್ರೆ ಬಿಟ್ಟು ಬಿಡೋಣ, ಬೈಸಿಕೊಂಡ ಬೇಜಾರಿನಿಂದ ಹೇಳಿದ ಸುರೇಶ್. ಶೇಖರ್ ಅವನ ಕೈಯಿಂದ ಫೋನನ್ನು ತೆಗೆದುಕೊಳ್ಳುತ್ತಾ, ಈ ಸಲ ನಾನು ಮಾತನಾಡ್ತೀನಿ, ನನ್ನ ಕೈಗುಣಕ್ಕೆ ಲೈನ್ ಸಿಗುತ್ತೇನೋ ನೋಡ್ತೀನಿ ಎನ್ನುತ್ತಾ ಪುನಃ ಆ ನಂಬರಿಗೆ ಡಯಾಲ್ ಮಾಡಿದ. ಆ ಕಡೆಯಿಂದ ಯಾರೋ ಹಲೋ ಎಂದರು. ನಮಸ್ಕಾರ, ನನ್ನ ಹೆಸರು ಶೇಖರ್ ಅಂತ. ಹೇಮಾ ಅನ್ನೋರು ಇದ್ದಾರಾ? ಏನು ಹಾಗಂತ ಯಾರೂ ಇಲ್ಲ ಅಂತೀರಾ? ಸುಮಾರು ಮೂವತ್ತು ವರ್ಷದ ಕೆಳಗೆ ಅಲ್ಲಿದ್ರಲ್ಲ. ಹಾಂ ಹಾಂ, ಅವರು ನಿಮ್ಮ ಆಂಟಿನಾ? ಏನು ಹೆಸರು, ಎಲ್ಲಿದೆ? ಸರಿ ಸರಿ, ಗೊತ್ತಾಯ್ತು, ತುಂಬ thanks ಎನ್ನುತ್ತಾ ಕೆಲಸ ಸಾಧಿಸಿದ ಸಂತೋಷದಿಂದ ಫೋನನ್ನು ಕೆಳಗಿಟ್ಟ. ಸಿಕ್ತೇನೋ ಕಾತುರದಿಂದ ಕೇಳಿದ ಸುರೇಶ್. ಸಕ್ಸಸ್ ಕಣಮ್ಮ, ಆದರೆ ಆಕೆ ಅಲ್ಲಿಲ್ಲ. ಕೆಲವು ವರ್ಷಗಳ ಹಿಂದೆನೇ ವೃದ್ಧಾಶ್ರಮಕ್ಕೆ ಹೋಗಿ ಸೇರ್ಕೊಂಡ್ರಂತೆ. ಆನಂದಾಶ್ರಮ ಅಂತ ಅದರ ಹೆಸರಂತೆ. ಅಡ್ರೆಸ್ ಕೊಟ್ಟಿದ್ದಾರೆ, ಅಲ್ಲಿ ಹೋಗಿ ವಿಚಾರಿಸೋಣ ನಡಿ ಎಂದ ಶೇಖರ್. ಇಬ್ಬರು ಆನಂದಾಶ್ರಮವನ್ನು ಹುಡುಕಿಕೊಂಡು ಹೊರಟರು. ಶಾಂತವಾದ ವಾತಾವರಣದಲ್ಲಿ ಆನಂದಾಶ್ರಮವಿತ್ತು. ಅವರವರ ಅಂತಸ್ತಿಗೆ ತಕ್ಕಂಥ ಕಾಟೇಜ್ಗಳು, ರೂಮ್ಗಳು ಇದ್ದವು. ಗಂಡ ಹೆಂಡತಿಯರಿಗೆ, ಗಂಡಸರಿಗೆ, ಹೆಂಗಸರಿಗೆ ಎಂದು ಬೇರೆ ಬೇರೆ ವಸತಿಗಳಿದ್ದವು. ಆಶ್ರಮವನ್ನು ಪ್ರವೇಶಿಸಿದ ಹುಡುಗರು ವಾರ್ಡನರ ಆಫೀಸನ್ನು ಹುಡುಕಿಕೊಂಡು ಹೊರಟರು. ಅಲ್ಲಿದ್ದ ವಾರ್ಡನ್ನನ್ನು ನೋಡಿ ನಮಸ್ಕಾರ ಸರ್ ಎಂದರು. ಬದಲಿಗೆ ನಮಸ್ಕಾರ ಎಂದ ವಾರ್ಡನ್, ನಿಮಗೆ ಏನಾಗಬೇಕಿತ್ತು ಎಂದು ಕೇಳಿದರು. ಇಲ್ಲಿ ಹೇಮಾ ಅಂತ ಇದ್ರಲ್ಲ, ಅವರನ್ನು ನೋಡೋಕೆ ಬಂದ್ವಿ, ನಾವು ಅವರ ದೂರದ ರಿಲೇಟಿವ್, ಅವರನ್ನು ನೋಡಬಹುದಾ ಎಂದು ಕೇಳಿದ ಶೇಖರ್. ಅವರು ಯಾರನ್ನು ಜಾಸ್ತಿ ನೋಡಲ್ಲಲ್ವಾ ಅನುಮಾನಿಸಿದರು ವಾರ್ಡನ್. ಪ್ಲೀಸ್ ಸರ್, ಅವರನ್ನು ನಾವು ಅರ್ಜೆಂಟಾಗಿ ನೋಡಬೇಕಲ್ವಾ ಎಂದ ಸುರೇಶ್. ಸರಿ, ನಾನೇನೋ ನಿಮ್ಮನ್ನ ಅವರ ಹತ್ರ ಕರೆದುಕೊಂಡು ಹೋಗ್ತೀನಿ, ಆದರೆ ಅವರು ನಿಮ್ಮನ್ನು ನೋಡುವುದು ಬಿಡೋದು ಅವರಿಷ್ಟ ಎನ್ನುತ್ತಾ ಅವರನ್ನು ಹೇಮಾಳ ಕಾಟೇಜ್ ಬಳಿಗೆ ಕರೆದುಕೊಂಡು ಹೋದರು. ಬಾಗಿಲನ್ನು ತಟ್ಟುತ್ತಾ, ಹೇಮಾ ಮೇಡಮ್, ನಿಮ್ಮನ್ನು ನೋಡೋಕೆ ನಿಮ್ಮ ರಿಲೇಟಿವ್ಸ್ ಅಂತ ಹೇಳ್ಕೊಂಡು ಇಬ್ರು ಹುಡುಗರು ಬಂದಿದ್ದಾರೆ ಎಂದು ಹೇಳಿದರು. ನೋಡೋಕ್ಕಾಗಲ್ಲ ಅಂತ ಹೇಳಿ ಒಳಗಿನಿಂದ ಉತ್ತರ ಬಂತು. ಹುಡುಗರು ಮುಂದೇನು ಮಾಡುವುದೆಂದು ತಿಳಿಯದೆ ಹಾಗೇ ನಿಂತರು. ನಿಮ್ಮನ್ನ ನೋಡೋಕೆ ಆಗಲ್ಲ ಅಂತ ಅವರು ಹೇಳಿದ್ರಲ್ಲ, ಇನ್ನೇನು ನಡೀರಿ ಎಂದು ಹೇಳಿ ವಾರ್ಡನ್ ಹೊರಟರು. ನೀವು ಹೋಗಿ ಸರ್, ನಾವು ಇನ್ನೊಂದ್ಸಲ ಟ್ರೈ ಮಾಡ್ತೀವಿ ಎಂದರು ಹುಡುಗರು. ಸುರೇಶ್ ಪುನಃ ಬಾಗಿಲನ್ನು ತಟ್ಟುತ್ತಾ, ಪ್ಲೀಸ್ ಆಂಟಿ, ದಯವಿಟ್ಟು ಬಾಗಿಲನ್ನು ತೆಗೀರಿ, ನಿಮಗೆ ತುಂಬ ಅರ್ಜೆಂಟ್ ವಿಷಯ ಹೇಳಬೇಕು, ಪ್ಲೀಸ್ ಆಂಟಿ ಬಾಗಿಲು ತೆಗೀರಿ, ಪ್ಲೀಸ್ ಆಂಟಿ ಎನ್ನುತ್ತಾ ಗೋಗರೆದ.
ಅರ್ಧ ಬಾಗಿಲನ್ನು ತೆಗೆದ ಸುಮಾರು ಐವತ್ತು ವರ್ಷದ ಸಣ್ಣಗೆ ಬೆಳ್ಳಗೆ ಅಂದವಾಗಿದ್ದ ಹೆಂಗಸು ತಲೆ ಆಚೆ ಹಾಕಿ ಏನು ಎಂದರು. ಶೇಖರ್ ಸುರೇಶ್ನನ್ನು ತೋರಿಸುತ್ತಾ, ಇವನು ಸುರೇಶ್, ನಾನು ಶೇಖರ್, ನಿಮ್ಮಿಂದ ನಮಗೆ ಒಂದು ಸಹಾಯ ಆಗಬೇಕು ಎನ್ನುತ್ತಾ ಪರ್ಸನ್ನು ತೋರಿಸಿದರು. ಇವತ್ತು ಬೆಳಿಗ್ಗೆ ರಸ್ತೆಯಲ್ಲಿ ಈ ಪರ್ಸ್ ಸಿಕ್ಕಿತು, ಅದರ ಓನರ್ ಯಾರು ಅಂತ ಹುಡುಕ್ತಾ ಇದ್ದೀವಿ, ನಿಮ್ಗೇನಾದರೂ ಗೊತ್ತಿದ್ಯಾ ಅಂತ ಕೇಳೋಕೆ ಬಂದ್ವಿ ಎಂದ. ಅವನ ಮಾತಿಗೆ ತುಂಬ ಕೋಪಗೊಂಡ ಆಕೆ, ಈ ಪರ್ಸಿಗೂ ನನಗೂ ಏನ್ ಸಂಬಂಧ, ಇದು ಯಾರದ್ದೋ ಏನೋ, ತೊಂದರೆ ಕೊಡದೆ ಸುಮ್ಮನೆ ಹೋಗಿ ಎನ್ನುತ್ತಾ ಬಾಗಿಲನ್ನು ಮುಚ್ಚಲು ಹೋದ್ರು. ಬಾಗಿಲು ಪೂರ್ತಿ ಮುಚ್ಚದಂತೆ ಕಾಲನ್ನು ಅಡ್ಡ ಇಟ್ಟ ಸುರೇಶ್, ಪರ್ಸುಗೂ ನಿಮಗೂ ಸಂಬಂಧ ಇಲ್ಲದೇ ಇರಬಹುದು, ಆದರೆ ಅದರಲ್ಲಿರುವ ಕಾಗದಕ್ಕೂ ನಿಮಗೂ ಸಂಬಂಧ ಇದೆ ಎನ್ನುತ್ತಾ ಕಾಗದವನ್ನು ಮುಂದೆ ಚಾಚಿದ. ಅನುಮಾನಿಸುತ್ತಲೇ ಅದನ್ನು ತೆಗೆದುಕೊಂಡು ನಿಧಾನವಾಗಿ ತೆರೆದು ಆ ಕಾಗದದ ಮೇಲೆ ಆಕೆ ಕಣ್ಣು ಹಾಯಿಸಿದರು. ಓದುತ್ತಿದ್ದಂತೆ ಆಕೆಯ ಮುಖದ ಮೇಲೆ ಆಶ್ಚರ್ಯ, ಸಂತೋಷ, ವ್ಯಥೆ ಎಲ್ಲವೂ ಒಮ್ಮೆಗೆ ಕಾಣಿಸಿಕೊಂಡವು. ದಿಗ್ಭ್ರಮೆಯಿಂದ ಆಕೆಯ ದೇಹವೆಲ್ಲ ನಡುಗಲು ಆರಂಭಿಸಿತು. ಕಣ್ಣುಗಳಲ್ಲಿ ನೀರು ಹರಿಯಲಾರಂಭಿಸಿತು. ಮೆಲ್ಲನೆ ಬಿಕ್ಕಳಿಸುತ್ತಾ ತಮ್ಮ ಭಾವನೆಗಳನ್ನು ತಡೆಹಿಡಿಯಲು ಪ್ರಯತ್ನಿಸುತ್ತಿದ್ದರು. ಆದರೂ ಸಾಧ್ಯವಾಗದೆ ಅಳುತ್ತಾ ನಿಂತರು. ಅವರಲ್ಲಾದ ಈ ಬದಲಾವಣೆಯನ್ನು ಕಂಡು ಏನೂ ಮಾಡಲು ತೋರದೆ ಹುಡುಗರು ಹೆದರಿದರು. ಆಂಟಿ, ಸಮಾಧಾನ ಮಾಡ್ಕೊಳ್ಳಿ ಎನ್ನುತ್ತಾ ಅವರನ್ನು ಒಳಗೆ ಕರೆದುಕೊಂಡು ಹೋಗಿ ಕುರ್ಚಿಯಲ್ಲಿ ಕೂಡಿಸಿದರು. ಈ ಕಾಗದ ನಿಮ್ಮದೇ ತಾನೇ ಎಂದು ಕೇಳಿದ ಸುರೇಶ್. ಹೌದು, ಈ ಕಾಗದ ನಂದೇ. ಇಷ್ಟು ವರ್ಷದ ಮೇಲೆ ಅದು ನಿಮಗೆ ಹೇಗೆ ಸಿಕ್ಕಿತು? ಮತ್ತೆ ಅವರ ಕಣ್ಣಲ್ಲಿ ನೀರು ಹರಿಯಲು ಆರಂಭಿಸಿತು. ಗದ್ಗದ ಧ್ವನಿಯಲ್ಲಿ ಕೇಳಿದರು, ಗೋಪಾಲ್ ಇಲ್ಲೇ ಇದ್ದಾರಾ? ಹೇಗಿದ್ದಾರೆ? ಎಷ್ಟು ವರ್ಷ ಆಗಿ ಹೋಯಿತು ಅವರನ್ನು ನೋಡಿ ಎನ್ನುತ್ತಾ ಕಣ್ಣೀರು ಒರೆಸ್ಕೊಂಡ್ರು. ಅವರು ಎಲ್ಲಿದ್ದಾರೆ ಅಂತ ನಿಮಗೂ ಗೊತ್ತಿಲ್ವಾ? ನಿರಾಶೆಯಿಂದ ಕೇಳಿದ ಶೇಖರ್. ಮಾತನಾಡಲಾಗದಂತೆ ಗಂಟಲು ಕಟ್ಟಿದ್ದ ಹೇಮ ಇಲ್ಲ ಎನ್ನುವಂತೆ ತಲೆಯಾಡಿಸಿದ್ರು. ಆಂಟಿ, ಪರ್ಸ್ ಸಿಕ್ಕಿದಾಗಿನಿಂದ ನಿಮ್ಮಿಬ್ಬರ ವಿಷಯವೇ ನಮ್ಮ ತಲೆಯಲ್ಲಿ. ಅಪರಿಚಿತರಾದರೂ ನಿಮ್ಮ ಕಾಗದ ನಿಮ್ಮನ್ನು ನಮಗೆ ತುಂಬ ಹತ್ತಿರದವರನ್ನಾಗಿ ಮಾಡಿದೆ. ದಯವಿಟ್ಟು ನಡೆದ ವಿಷಯನ ಹೇಳಿ, ಗೋಪಾಲ್ನ ಹುಡುಕೋಕೆ ಸಹಾಯ ಮಾಡಿ ಎಂದ ಸುರೇಶ್. ಯಾರ ಹತ್ತಿರವೋ ಮನಸ್ಸು ಬಿಚ್ಚಿ ಮಾತನಾಡದಿದ್ದ ಹೇಮ ಕಾಗದ ಓದಿ ಮನಸ್ಸು ಮೃದುವಾಗಿದ್ದರಿಂದಲೂ ಹುಡುಗರ ಆಸಕ್ತಿ ನಿಜವಾದದ್ದೆನ್ನೂ ನಂಬಿಕೆ ಬಂದಿದ್ರಿಂದಲೂ ಯಾರಿಗೂ ಹೇಳದಿದ್ದ ತನ್ನ ಹಳೆಯ ಕಥೆಯನ್ನು ಹೇಳಲು ಆರಂಭಿಸಿದರು. ಶೇಖರ್ ಮತ್ತು ಸುರೇಶ್ ಅವರು ಹೇಳ್ತಾ ಇದ್ದದನ್ನು ಗಮನವಿಟ್ಟು ಕೇಳಲು ಆರಂಭಿಸಿದರು. ಏನ್ ಮಾಡ್ಲಿ, ಎಲ್ಲಿಂದ ಶುರು ಮಾಡ್ಲಿ? ನೋಡಿ, ಈ ಕಾಗದನ ನನಗೆ ಹತ್ತೊಂಬತ್ತು ವರ್ಷ ಆಗಿದ್ದಾಗ ಬರೆದಿದ್ದು. ಆ ದಿನ ನನ್ನ ಜೀವನವೇ ತಲೆ ಕೆಳಗಾದ ದಿನ. ಗೋಪಾಲ್ನ ನಾನು ತುಂಬ ಪ್ರೀತಿಸ್ತಾ ಇದ್ದೆ. ನಾವು ಮದುವೆ ಆಗ್ತೀವಿ ಅಂತ ಹೇಳಿದಾಗ ನಮ್ಮ ತಂದೆ ಒಪ್ಪಲಿಲ್ಲ.
ದುಡ್ಡು ಕಾಸು ಇಲ್ಲದ ಗುಮಾಸ್ತನ ಮಗ ಅಂತ ಅವರನ್ನು ಕೀಳಾಗಿ ಕಂಡ್ರು. ಇವತ್ತಲ್ಲ ನಾಳೆ ಚೆನ್ನಾಗಿ ಸಂಪಾದಿಸ್ತೀವಿ, ಹೇಮನ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿದ್ರು ಕೇಳದೆ ಆಳುಗಳ ಬಿಟ್ಟು ಓಡಿಸಿ ಅವರನ್ನು ಹೊರಗೆ ತಳ್ಳಿದ್ರು. ಅವಮಾನ ತಡೆಯಲಾರದೆ ಗೋಪಾಲ್ ಹೊರಟು ಹೋದ್ರು. ಅವರಿಲ್ಲದ ಬದುಕು ನನಗೆ ಬೇಡವಾಯಿತು. ಈ ಕಾಗದನ ಆ ದುಃಖದಲ್ಲೇ ನಾನು ಬರೆದಿದ್ದು. ಆವತ್ತೇ ಕೊನೆ. ಇದುವರೆಗೂ ನಾನು ಗೋಪಾಲ್ನ ಮತ್ತೆ ನೋಡೇ ಇಲ್ಲ, ಕಣ್ಣೊರೆಸಿಕೊಳ್ಳುತ್ತಾ ಹೇಳಿದ್ರು ಹೇಮಾ. ನೀವ್ಯಾಕೆ ಬೇರೆ ಯಾರನ್ನೂ ಮದುವೆ ಆಗಲಿಲ್ಲ? ಕುತೂಹಲದಿಂದ ಕೇಳಿದ ಶೇಖರ್. ಎಷ್ಟೋ ಆಫರ್ಸ್ ಬಂತು, ಆದರೆ ಯಾಕೋ ಯಾರೂ ನನ್ನ ಗೋಪಾಲ್ನ ಸಮ ಇಲ್ಲ ಅನ್ಸಿತು. ಎಷ್ಟು ಪ್ರಯತ್ನ ಪಟ್ಟರೂ ಅವರನ್ನು ಮರೆಯೋಕೆ ನನ್ನಿಂದ ಸಾಧ್ಯ ಆಗಲಿಲ್ಲ. ಹ್ಞೂ, ಚಿಕ್ಕ ವಯಸ್ಸಲ್ಲಿ ಇದೆಲ್ಲ ನಿಮಗೆ ಅರ್ಥ ಆಗಲ್ಲ ಬಿಡಿ ಎನ್ನುತ್ತಾ ಹೇಮ ನಿಟ್ಟುಸಿರು ಬಿಟ್ಟರು. ಆದರೆ ನೀವ್ಯಾಕೆ ಇಲ್ಲಿ ಬಂದಿದ್ರಿ? ನಿಮ್ಮ ಸಂಬಂಧದವರು ಯಾರೂ ಇಲ್ವೇ? ಕೇಳಿದ ಸುರೇಶ್. ಎಲ್ಲರೂ ಇದ್ದಾರೆ, ಅಣ್ಣ, ತಮ್ಮ, ತಂಗಿ, ತಾಯಿ. ಗೋಪಾಲ್ ನೆನಪಿನಲ್ಲಿ ಯಾರನ್ನೂ ಮದುವೆಯಾಗದಿದ್ದ ನನಗೆ ಬೇಕಾದಷ್ಟು ಕಿರುಕುಳ ಕೊಟ್ಟು ನನ್ನನ್ನು ಕಂಡ್ರೆ ಎಲ್ಲರೂ ಅಸಡ್ಡೆ ತಾತ್ಸಾರ. ನನ್ನ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ರೆ ಆತ್ಮಹತ್ಯೆ ಮಾಡ್ಕೊಂಡಿರೋರು. ಆದರೆ ಯಾಕೋ ನನಗೆ ಆ ಹೇಡಿತನಕ್ಕೆ ಮನಸ್ಸು ಬರಲಿಲ್ಲ. ಹೀಗೆ ಎಷ್ಟೋ ವರ್ಷಗಳು ಕಳೆದು ಹೋದವು. ನನಗೆ ಗೊತ್ತಿಲ್ಲದೇನೆ ಮುದುಕಿನೂ ಆಗಿ ಹೋದೆ. ಈ ಕಾಗದ ಹಳೆಯ ಘಟನೆಗಳನ್ನು ಮತ್ತೆ ಜ್ಞಾಪಕಕ್ಕೆ ತಂತು. ಗೋಪಾಲ್ದು ಪೂರ್ತಿ ಹೆಸರಾದರೂ ಹೇಳಿ, ಹುಡುಕೋಕೆ ಅನುಕೂಲ ಆಗುತ್ತೆ ಎಂದ ಶೇಖರ್. ಅವರ ಪೂರ್ತಿ ಹೆಸರು ಗೋಪಾಲಕೃಷ್ಣ ಅಡಿಗ ಅಂತ. ಎಂ ಇ ಡಿಗ್ರಿ ಮಾಡಿದ್ರು. ನೋಡಪ್ಪ, ನಿನ್ನ ಹೆಸರೇನು ಎಂದು ಶೇಖರನ್ನು ಕೇಳಿದ್ರು. ಶೇಖರ್, ಇವನ ಹೆಸರು ಸುರೇಶ್ ಎಂದ ಶೇಖರ್. ಶೇಖರ್, ಸುರೇಶ್, ಈ ಪರ್ಸು ಇಲ್ಲಿ ಸಿಕ್ಕಿತು ಅಂದರೆ ಅವರು ಈ ಊರಲ್ಲೇ ಎಲ್ಲೋ ಇರಬೇಕು. ಅವರ ಪತ್ತೆ ಹಚ್ಚಿದ್ರೆ ನನಗೆ ವಿಷಯ ತಿಳಿಸ್ತೀರಾ? ಕೇಳಲೋ ಬೇಡವೋ ಎಂದು ಅನುಮಾನಿಸುತ್ತಲೇ ಕೇಳಿದರು ಹೇಮಾ. ಖಂಡಿತವಾಗಿ ತಿಳಿಸ್ತೀವಿ ಆಂಟಿ. ತಗೊಳ್ಳಿ ಈ ಪರ್ಸ್ನ, ಇದು ನಿಮ್ಮ ಹತ್ರನೇ ಇರಲಿ. ಅವರು ಸಿಕ್ಕಾಗ ದಯವಿಟ್ಟು ಅವರಿಗೆ ನನ್ನ ಬಗ್ಗೆ ಹೇಳಬೇಡಿ. ಅವರು ಮದುವೆಯಾಗಿ ಹೆಂಡತಿ ಮಕ್ಕಳ ಜೊತೆ ಸುಖವಾಗಿ ಇದ್ದಾರೋ ಏನೋ. ಇಷ್ಟು ವರ್ಷ ಆದರೂ ಅವರ ನೆನಪಿನಲ್ಲೇ ನಾನಿರುವುದನ್ನು ಕೇಳಿ ನಕ್ಕಾರು. ದುಃಖ ಮಿಶ್ರಿತ ದನಿಯಲ್ಲಿ ಹೇಳಿ ನಕ್ಕರು ಹೇಮಾ. ನೀವು ವರಿ ಮಾಡ್ಕೋಬೇಡಿ ಆಂಟಿ, ಹಾಗೇನಾದರೂ ಅವರು ಮದುವೆ ಆಗಿದ್ರೆ ನಿಮ್ಮ ವಿಷಯ ಏನೂ ಹೇಳಲ್ಲ. ಬರ್ತೀವಿ ಆಂಟಿ ಎನ್ನುತ್ತಾ ಇಬ್ಬರು ಹೊರಟರು. ಹಿಂತಿರುಗಿ ನೋಡಿದಾಗ ಅಸಹಾಯಕಳಾಗಿ ಬಾಗಿಲಿಗೆ ಒರಗಿಕೊಂಡು ಒಂಟಿಯಾಗಿ ನಿಂತು ಅವರನ್ನೇ ನೋಡುತ್ತಿದ್ದ ಹೇಮಾಳನ್ನು ಕಂಡು ಪಾಪ ಎಂದುಕೊಂಡರು. ವಾರ್ಡನನ್ನು ನೋಡ್ಬಿಟ್ಟು thanks ಹೇಳಿ ಹೋಗೋಣ ಬಾರೋ ಎಂದ ಸುರೇಶ್. ಇವರನ್ನು ಕಂಡೊಡನೆ ವಾರ್ಡನ್, ಹೇಮಾ ಅವರು ನಿಮ್ಮನ್ನ ನೋಡಿದ್ರಾ, ನಿಮ್ಮ ಜೊತೆ ಮಾತನಾಡಿದ್ರಾ ಎಂದು ಕೇಳಿದರು. ಹೌದು ಸರ್, ನಿಮ್ಮ ಹೆಲ್ಪ್ಗೆ ತುಂಬ thanks ಎಂದು ಹೇಳಿದರು. Welcome ಎಂದು ಹೇಳಿದ ವಾರ್ಡನ್ ದೂರದಲ್ಲಿ ಹೋಗುತ್ತಿದ್ದ ವಾಚ್ಮನ್ನನ್ನು ನೋಡಿ, ವಾಚ್ಮನ್ ಬಾಯಿಲ್ಲಿ ಎಂದು ಕೂಗಿದರು. ಹತ್ರ ಬಂದ ವಾಚ್ಮನ್, ಏನ್ ಸರ್ ಎಂದ.
ಜೆಂಟ್ಸ್ ಸೆಕ್ಷನ್ನಲ್ಲಿರುವ ಮುದುಕಪ್ಪ ತನ್ನ ಪರ್ಸ್ ಪುನಃ ಕಳೆದು ಹೋಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಎಲ್ಲಾದರೂ ಸಿಕ್ತೇನೇನು ಹುಡ್ಕೋ ಎಂದರು ವಾರ್ಡನ್. ಪರ್ಸ್ ಎನ್ನುವ ಶಬ್ದ ಕಿವಿಯ ಮೇಲೆ ಬೀಳಲು ಸುರೇಶ್ ಕುತೂಹಲದಿಂದ ಏನದು ಸರ್ ಎಂದು ವಾರ್ಡನ್ನನ್ನು ಕೇಳಿದ. ಮೂರು ತಿಂಗಳ ಕೆಳಗೆ ಒಬ್ಬ ಮುದುಕ ಜೆಂಟ್ಸ್ ಸೆಕ್ಷನ್ಗೆ ಸೇರ್ಕೊಂಡಿದ್ದಾರೆ. ತನ್ನ ಪರ್ಸನ್ನು ಕಳ್ಕೊತಾನೆ ಇರ್ತಾರೆ. ಅದನ್ನು ಹುಡುಕಿಕೊಡೋದೇ ನಮಗೊಂದು ಕೆಲಸ ಆಗ್ಬಿಟ್ಟಿದೆ. ಅವರ ಸಹವಾಸನೇ ಬೇಜಾರಾಗಿದೆ ಗೊಣಗಿದರು ವಾರ್ಡನ್. ಅವರ ಹೆಸರೇನು ಸರ್? ಆಸಕ್ತಿಯಿಂದ ಕೇಳಿದ ಶೇಖರ್. ಅದೆಂತಾದೋ ಅಡಿಗಾನೋ ಪಡಿಗಾನೋ ಇರಬೇಕು ಎಂದರು ವಾರ್ಡನ್. ಈ ಪರ್ಸು ಅವರದ್ದೇನೋ ನೋಡಿ ಎಂದು ತೋರಿಸಿದ ಶೇಖರ್. ಅದನ್ನು ಗುರುತಿಸಿದ ವಾರ್ಡನ್, ಮೈ ಗಾಡ್, ಇದೇನೆ ಕೊಡಿ, ಅವರಿಗೆ ತಲುಪಿಸಿಬಿಡ್ತೇನೆ. ಇದು ನಿಮ್ಮ ಕೈಗೆ ಹೇಗೆ ಸಿಕ್ತು ಎಂದರು. ಇದು ರಸ್ತೆಯಲ್ಲಿ ಬಿದ್ದಿತ್ತು, ಇದನ್ನ ನಾವೇ ಅವರ ಕೈಗೆ ಕೊಡ್ತೀವಿ, ನಾವವರನ್ನು ನೋಡಬಹುದಾ ಎಂದು ಕೇಳಿದ ಶೇಖರ್. ಬನ್ನಿ, ಅದಕ್ಕೇನು ಎನ್ನುತ್ತಾ ಗಂಡಸರು ಇರುವ ವಸತಿಯ ಕಡೆಗೆ ಅವರನ್ನು ವಾರ್ಡನ್ ಕರೆದುಕೊಂಡು ಹೋದರು. ರೀಡಿಂಗ್ ರೂಮ್ನಲ್ಲಿ ಪೇಪರ್ ಓದುತ್ತಾ ಕುಳಿತಿದ್ದ ಎತ್ತರಕ್ಕೆ ಸಣ್ಣಗೆ ಇದ್ದ, ವಯಸ್ಸಾಗಿದ್ದರೂ ತಲೆ ತುಂಬ ಇನ್ನೂ ಕಪ್ಪಗೆ ದಟ್ಟವಾಗಿ ಕೂದಲಿದ್ದವರ ಹತ್ರ ಹೋಗಿ, ಮಿಸ್ಟರ್ ಅಡಿಗ, ನಿಮ್ಮನ್ನು ನೋಡೋಕೆ ಯಾರೋ ಬಂದಿದ್ದಾರೆ ಎಂದರು ವಾರ್ಡನ್. ನಮಸ್ಕಾರ ಎಂದರು ಸುರೇಶ್ ಶೇಖರ್. ಪೇಪರನ್ನು ಓದುವುದರಲ್ಲಿ ಮಗ್ನರಾಗಿದ್ದ ಅವರು ತಮ್ಮನ್ನು ಡಿಸ್ಟರ್ಬ್ ಮಾಡಿದವರು ಯಾರೆಂದು ತಲೆ ಎತ್ತಿ ನೋಡಿ, ಯಾರು ನೀವು ಎಂದು ಕೇಳಿದರು. ನಾನು ಶೇಖರ್, ಇವನು ಸುರೇಶ್. ನಿಮ್ಮ ಪರ್ಸ್ ಕಳೆದು ಹೋಗಿದೆ ಅಂತಲ್ಲ ವಾರ್ಡನ್ ಹೇಳಿದ್ರು. ಪರ್ಸಾ? ಹೌದು ಹೌದು, ಬೆಳಿಗ್ಗೆ ವಾಕಿಂಗ್ ಹೋಗಿದ್ದಾಗ ಎಲ್ಲೋ ಕಳೆದು ಹೋಯ್ತು, ಎಷ್ಟು ಹುಡುಕಿದ್ರೂ ಸಿಗ್ಲಿಲ್ಲ ಎಂದರು ಗೋಪಾಲ್. ನಮಗೊಂದು ಪರ್ಸ್ ಸಿಕ್ಕಿದೆ, ಅದು ನಿಮ್ಮದ ಅಂತ ಕೇಳೋಕೆ ಬಂದ್ವಿ, ಪರ್ಸ್ ತೋರಿಸೋ ಸುರೇಶ ಎಂದ ಶೇಖರ್. ಆತುರದಿಂದ ಗೋಪಾಲ್, ಹೌದು ಹೌದು, ಇದು ನಂದೇ, ತಂದುಕೊಟ್ಟಿದ್ದಕ್ಕೆ thanks ಎನ್ನುತ್ತಾ ಸುರೇಶ್ನ ಕೈನಲ್ಲಿದ್ದ ಪರ್ಸನ್ನು ಅವಸರವಸರವಾಗಿ ಕಿತ್ತುಕೊಂಡ್ರು. ಆತುರದಲ್ಲಿ ಪರ್ಸ್ನಲ್ಲಿದ್ದದ್ದನ್ನೆಲ್ಲ ಆಚೆಗೆ ತೆಗೆದು ಅದರೊಳಗೆ ಹುಡುಕುತ್ತಾ, ಅಯ್ಯೋ ಇದರಲ್ಲೇ ಇತ್ತು, ಎಲ್ಲಿ ಹೋಯ್ತು, ಎಲ್ಲೋ ಕಳ್ಕೊಂಡ್ಬಿಟ್ಟೆ ಎನ್ನುತ್ತಾ ಪರ್ಸನ್ನು ಹಿಂದೆ ಮುಂದೆ ತಿರುಗಿ ನೋಡಿದ್ರು. ಅವರ ಪರದಾಟವನ್ನು ನೋಡಲಾರದೆ ಶೇಖರ್, ಏನು ಹುಡುಕ್ತಾ ಇದ್ದೀರಿ ಎಂದು ಕೇಳಿದ. ಅಯ್ಯೋ, ಇದರಲ್ಲಿ ಒಂದು ಮುಖ್ಯವಾದ ಕಾಗದ ಇತ್ತು, ಎಲ್ಲೋ ಕಾಣ್ತಿಲ್ಲ, ಕಳ್ಕೊಂಡ್ಬಿಟ್ಟೆ ಕಳ್ಕೊಂಡ್ಬಿಟ್ಟೆ ಎನ್ನುತ್ತಾ ಪೇಚಾಡಿದ್ರು. ಸರ್, ನೀವು ಏನೋ ತಿಳ್ಕೊಳ್ದೇ ಇದ್ರೆ ಒಂದು ಮಾತು ಹೇಳ್ತೀನಿ, ನಿಮ್ಮ ಎಡ್ರೆಸ್ ಹುಡುಕೋದಕ್ಕೋಸ್ಕರ ಅದರಲ್ಲಿದ್ದ ಕಾಗದ ಓದಿದ್ವಿ. ಕೋಪದಿಂದ ಮುಖವೆಲ್ಲ ಕೆಂಪಾಗಿ, ಏನು ನನ್ನ ಪರ್ಸ್ನಲ್ ಕಾಗದ ಓದಿದ್ರಾ, how dare you ಎಂದು ರೇಗಿದರು ಗೋಪಾಲ್.
ಸಾರಿ ಸರ್, ಬೇರೆ ಮಾರ್ಗ ಇಲ್ಲದೆ ಓದಲೇಬೇಕಾಯ್ತು. ಕಾರಣ ಹೇಳುತ್ತಾ ಜೋಬಿನಲ್ಲಿಟ್ಟುಕೊಂಡಿದ್ದ ಕಾಗದವನ್ನು ಸುರೇಶ್ ತೆಗೆದುಕೊಟ್ಟ. ಅಮೂಲ್ಯವಾದ ವಸ್ತುವನ್ನು ತೆಗೆದುಕೊಳ್ಳುವಂತೆ ಆ ಕಾಗದವನ್ನು ಜೋಪಾನವಾಗಿ ತೆಗೆದುಕೊಂಡು, ನನ್ನ ಪ್ರಾಣ ಇರೋದೇ ಇದರಲ್ಲಿ, ಇದೇ ನನ್ನ ಜೊತೆಗಾತಿ, ನನ್ನ ಬಾಳಿನ ಸುಖ ದುಃಖ ಎಲ್ಲ. ನನಗೆ ತುಂಬ ಬೇಕಾದದ್ದನ್ನು ಯಾವಾಗಲೂ ಕಳೆದುಕೊಳ್ಳುತ್ತಿರುವ ನನಗೆ ಇದು ಹೋದಾಗ ನನ್ನ ಪ್ರಾಣನೇ ಹೋದ ಹಾಗಿತ್ತು. ಒಂಟಿಯಾಗಿರುವ ನನಗೆ ಈಗ ಉಳಿದಿರೋದು ಇದೊಂದೇ, ನಿಟ್ಟುಸಿರು ಬಿಟ್ಟರು ಗೋಪಾಲ್. ಯಾಕೆ ಸರ್, ನಿಮಗೆ ಹೆಂಡತಿ ಮಕ್ಕಳು ಎಲ್ಲ ಇಲ್ವೇ, ಇಲ್ಲಿದ್ದೀರಿ ಕೇಳಿದ ಸುರೇಶ್. ಮದುವೆಯಾಗಿದ್ರೆ ತಾನೇಪ್ಪ ಹೆಂಡತಿ ಮಕ್ಕಳು ಎಲ್ಲ. ನನ್ನ ಜೀವನದಲ್ಲಾದ ಡಿಸಪಾಯಿಂಟ್ಮೆಂಟ್ನಿಂದ ನಾನು ಮದುವೆನೇ ಮಾಡಿಕೊಳ್ಳಿಲ್ಲ, ಅದಕ್ಕೆ ಇಲ್ಲಿದ್ದೀನಿ ಎಂದರು ಗೋಪಾಲ್. ಅಲ್ಲ ಸರ್, ನೀವು ಹೇಮಾರವರನ್ನು ಪುನಃ ಯಾಕೆ ಹೋಗಿ ನೋಡಲಿಲ್ಲ? ಅದೊಂದು ದೊಡ್ಡ ಕತೆ. ಹೇಮಾಳ ತಂದೆ ಮಾಡಿದ ಅವಮಾನ ತಡೆಯಲಾರದೆ ಕೋಪದಲ್ಲಿ ಈ ದೇಶನೇ ಬಿಟ್ಟು ಆಫ್ರಿಕಾಗೆ ಹೊರಟು ಹೋದೆ. ಎಷ್ಟೋ ಸಲ ಹೇಮಾಗೆ ಕಾಗದ ಬರೆದೆ, ಅವಳಿಂದ ಉತ್ತರನೇ ಬರಲಿಲ್ಲ. ನನಗೂ ನಾಲ್ಕೈದು ವರ್ಷ ಹಿಂತಿರುಗಿ ಬರೋಕೆ ಆಗಲಿಲ್ಲ. ಹಿಂತಿರುಗಿ ಬಂದಮೇಲೆ ಅವಳಿಗೆ ಮದುವೆಯಾಗಿ ಗಂಡ ಮಕ್ಕಳ ಜೊತೆ ಹಾಯಾಗಿದ್ದಾಳೆ. ಅವಳ ಎದುರು ಹೋಗಿ ಹಿಂದಿನದನ್ನೆಲ್ಲ ಕೆದಕಿ ಅವಳ ಬಾಳನ್ನು ಹಾಳು ಮಾಡಬಾರ್ದು ಅಂತ ಅವಳನ್ನು ನೋಡಬೇಕು ಅನ್ನುವ ನನ್ನ ಆಸೆಯನ್ನೆಲ್ಲ ಅದುಮಿಟ್ಟೆ. ಆದರೆ ನನಗೆ ಅವಳನ್ನು ಮರೆಯೋಕೆ ಆಗಲಿಲ್ಲ. I just could not forget her. ಕೊನೆ ದಿನ ಅವಳು ಅಳ್ತಾ ಹೇಳಿದ್ದ, ನಾನು ನಿನ್ನನ್ನು ಮರೆಯೋದಿಲ್ಲ, ನನ್ನ ಜೀವ ಇರುವವರೆಗೂ ನಿನಗಾಗಿ ಕಾದಿದ್ದೀನಿ ಅಂತ ಅಂದ ಮಾತು ಈಗಲೂ ನನ್ನ ಕಿವಿಯಲ್ಲಿ ಹಾಗೆ ನಿಂತು ಬಿಟ್ಟಿದೆ. ಹೋ, ನನ್ನ ಜೀವನಾನೇ ಒಂದು ದುರಂತ ಕತೆ ಬಿಡಿ ಎಂದು ನಿಟ್ಟುಸಿರು ಬಿಟ್ಟರು. ಸರ್, ನಿಮ್ಮ ಜೀವನಾನ ನಾವು ಸುಖಾಂತ ಮಾಡಿದ್ರೆ? ಕೇಳಿದ ಶೇಖರ್. ಏನು ಹೇಳ್ತಾ ಇದ್ದೀರಿ ಕೇಳಿದರು ಗೋಪಾಲ್. ಹೇಮಾರವರನ್ನು ನಾವು ನಿಮಗೆ ತೋರಿಸಿದರೆ ಏನು ಕೊಡ್ತೀರಿ ಎಂದ ಶೇಖರ್. ಆ ಮಾತನ್ನು ಕೇಳಿ ಉದ್ರೇಕಗೊಂಡ ಗೋಪಾಲ್, ಎನಿಥಿಂಗ್ you want, ನೀವು ಏನು ಕೇಳಿದ್ರೂ ಅದು ಎಂದವರು ಅಷ್ಟೇ ಬೇಗ ನಿರಾಶೆ ಹೊಂದಿ, ಈಗ ಅವಳು ಎಲ್ಲಿದ್ದಾಳೋ ಹೇಗಿದ್ದಾಳೋ ನನ್ನ ಜ್ಞಾಪಕ ಇದೆಯೋ ಇಲ್ವೋ ಎಂದು ಕೊರಗಿನಿಂದ ಹೇಳಿದರು. ಬೈ ಕಾಯಿನ್ಸಿಡೆನ್ಸ್ ಅವರು ಕೂಡ ಇಲ್ಲೇ ಹೆಂಗಸರ ಸೆಕ್ಷನ್ನಲ್ಲಿ ಇದ್ದಾರೆ ಸರ್ ಎಂದ ಸುರೇಶ್. ಏನು ಹೇಳ್ತಾ ಇದೆಯಾ, ಅವರು ಇಲ್ಲೇ ಇದ್ದಾರಾ? ನಾನೂ ಇಲ್ಲೇ ಇದ್ದೀನಿ, ಒಂದ್ಸಲವೂ ನನ್ನ ಕಣ್ಣಿಗೆ ಬೀಳಲಿಲ್ಲ. ನಿಮ್ಮ ಮಾತಲ್ಲಿ ನನಗೆ ನಂಬಿಕೆ ಇಲ್ಲ ಎಂದರು ಗೋಪಾಲ್. ನಾವು ಹೇಳ್ತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ನಿಜ ಸರ್. ಅವರನ್ನು ಸ್ವಂತದವರು ಯಾರೂ ನೋಡ್ಕೊಳ್ಳದೆ ಇದ್ದಿದ್ರಿಂದ ಕೆಲವು ವರ್ಷಗಳಿಂದ ಅವರು ಇಲ್ಲೇ ಇದ್ದಾರೆ. ನಿಮ್ಮ ನೆನಪಿನಲ್ಲಿ ಅವರು ಸಹ ಮದುವೆ ಮಾಡ್ಕೊಳ್ಳದೆ ಇದ್ದಾರೆ ಸರ್ ಎಂದ ಸುರೇಶ್. ಆ ಮಾತನ್ನು ನಂಬಲಾರದೆ ಚಕಿತರಾದ ಅವರು, is it ಹೇಮಾನು ಮದುವೆ ಮಾಡ್ಕೊಳ್ಳಿಲ್ವಾ? ನೋಡಿಪ್ಪ, ನಾನು ಮುದುಕ, ಜೀವನದಲ್ಲಿ ಬಹಳ ನೊಂದಿದ್ದೀನಿ, ತಮಾಷೆ ಮಾಡ್ತಿಲ್ಲ ತಾನೆ ಎಂದು ಮತ್ತೆ ಎಲ್ಲಿ ಮೋಸ ಹೋಗುತ್ತೇನೋ ಎನ್ನುವ ಭಯದಲ್ಲಿ ಕೇಳಿದರು ಗೋಪಾಲ್.
ಇಲ್ಲ ಸರ್, ನಿಜವಾಗ್ಲೂ ಹೇಮಾ ಇಲ್ಲೇ ಇದ್ದಾರೆ, ಬನ್ನಿ ಅವರನ್ನ ತೋರಿಸ್ತೀವಿ ಎನ್ನುತ್ತಾ ಗೋಪಾಲ್ನನ್ನು ಕರೆದುಕೊಂಡು ಹೇಮಾಳ ಕಾಟೇಜ್ನತ್ತ ಹೊರಟರು. ಹೊಡೆದುಕೊಳ್ಳುತ್ತಿದ್ದ ಹೃದಯವನ್ನು ಹದಕ್ಕೆ ತಂದುಕೊಳ್ಳುತ್ತಾ ಗೋಪಾಲ್ ಅವರನ್ನು ಹಿಂಬಾಲಿಸಿದರು. ಸುರೇಶ್ ಬಾಗಿಲು ತಟ್ಟುತ್ತಾ, ಶೇಖರ್ ಸುರೇಶ್ ಬಂದಿದ್ದೇವೆ ಮೇಡಮ್ ಎಂದಾಗ ಈಗಷ್ಟೇ ಬಂದು ಹೋಗಿದ್ದ ಹುಡುಗರು ಮತ್ತೆ ಯಾಕೆ ಪುನಃ ಬಂದರು ಎನ್ನುವ ಸಂದೇಹದಿಂದ ಹೇಮಾ ಬಾಗಿಲನ್ನು ತೆಗೆದರು. ಸುರೇಶ್ ಮತ್ತು ಶೇಖರ್ ಇಬ್ಬರೂ ಒಟ್ಟಿಗೆ, ಆಂಟಿ ನಿಮಗೊಂದು ಸರ್ಪ್ರೈಸ್ ಪ್ರೆಸೆಂಟ್ ತಂದಿದ್ದೀವಿ ನೋಡಿ ಎನ್ನುತ್ತಾ ಅವರ ಹಿಂದೆ ನಿಂತಿದ್ದ ಗೋಪಾಲನ್ನು ತೋರಿಸಿದರು. ಅನೇಕ ವರ್ಷಗಳ ನಂತರ ಗೋಪಾಲನ್ನು ನೋಡಿದ ಹೇಮಾ ಕ್ಷಣಕಾಲ ಸ್ತಬ್ಧಿತರಾಗಿ ನಿಂತರು. ನಂತರ ಸಾವರಿಸಿಕೊಂಡು ಒಬ್ಬರನ್ನೊಬ್ಬರು ನೋಡಿದ ಉದ್ರೇಕದಲ್ಲಿ ಕಂಪಿತ ಧ್ವನಿಯಲ್ಲಿ, ಗೋಪಾಲ್ ನಿಜವಾಗ್ಲೂ ನೀವೇನಾ, ಕನಸಲ್ಲ ತಾನೇ ಎಂದರು. ಇಲ್ಲ ಹೇಮಾ, ನಿಜವಾಗ್ಲೂ ನಾನೇ ಎಂದರು ಗೋಪಾಲ್. ಎಷ್ಟೋ ವರ್ಷಗಳ ಮೇಲೆ ಸಂಧಿಸ್ತಾ ಇದ್ದೀವಿ ಗೋಪಾಲ್, ನನ್ನ ಜ್ಞಾಪಕ ಇತ್ತ ಕೇಳಿದಳು ಹೇಮಾ. ಮರೆಯೋಕೆ ಹೇಗೆ ಸಾಧ್ಯ ಹೇಮಾ, ಈ ಸಮಯಕ್ಕಾಗಿ ನಾನು ಬದುಕಿದ್ದೇ ಕಾಣುತ್ತೆ ಎಂದರು ಗೋಪಾಲ್. ಅವರಿಬ್ಬರ ಧ್ವನಿಯಲ್ಲಿ ಸಂತೋಷ ತುಳುಕುತ್ತಿತ್ತು. ಹುಡುಗರಿಬ್ಬರು ಇದ್ದುದರಿಂದ ಸ್ವಂತ ವಿಷಯಗಳನ್ನು ಮಾತನಾಡಲಾಗದೆ ಅವರಿಬ್ಬರು ಮೌನವಾಗಿ ನಿಂತರು. ಆಂಟಿ ಅಂಕಲ್ ನೀವಿಬ್ಬರು ಮಾತನಾಡ್ಕೊಳ್ಳಿ, ನಾವು ಹೋಗ್ತೀವಿ, ಗುಡ್ ಲಕ್ ಎಂದ ಶೇಖರ್. ಬಾಗಿಲು ಮುಚ್ಚಿ ಇಬ್ಬರು ಹೊರಟರು. ಅವರು ಹೋದ ಎಷ್ಟೋ ಹೊತ್ತಿನವರೆಗೂ ಗೋಪಾಲ್ ಮತ್ತು ಹೇಮಾಳ ಮಾತು ಸಾಗಿತ್ತು. ಎರಡು ದಿನಗಳ ಮೇಲೆ ಸುರೇಶ್ ಗೋಪಾಲ್ಗೆ ಫೋನ್ ಮಾಡಿ, ಅಂಕಲ್ ಸುದ್ದಿ ಏನು ಎಂದು ಕೇಳಿದ. ನಮ್ಮಿಬ್ಬರನ್ನು ಒಂದು ಮಾಡಿದ ಪುಣ್ಯಾತ್ಮರು ಕಣಪ್ಪ ನೀವು. ಬರುವ ಶುಕ್ರವಾರ ನಾವಿಬ್ಬರು ಸರಳವಾಗಿ ಆಶ್ರಮದಲ್ಲಿ ಮದುವೆಯಾಗ್ತಾ ಇದ್ದೇವೆ, ದಯವಿಟ್ಟು ನೀವಿಬ್ಬರೂ ಬರಬೇಕು ಎಂದು ಆಮಂತ್ರಿಸಿ ಫೋನ್ ಇಟ್ರು. ಸುರೇಶ್ ಹಾಗೂ ಶೇಖರ್ಗೆ ಮೂವತ್ತು ವರ್ಷಗಳ ಬಳಿಕ ಆ ಜೋಡಿಯನ್ನು ಒಂದು ಮಾಡಿದ ಖುಷಿಯ ಜೊತೆಗೆ ಹೆಮ್ಮೆ ಬೇರೆ. ಇಬ್ಬರು ಆ ಇಳಿ ಜೋಡಿಗಳ ಮದುವೆಗೆ ಸಾಕ್ಷಿಯಾದರು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.